Hi guys, welcome back to my new vlog. ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು ನಾಳೆ, ಅಂದ್ರೆ ಡಿಸೆಂಬರ್ ಟೆನ್ಗೆ. shoping ಗೆ ಅಂತ ಬಂದಿದ್ದೀವಿ. ಒಂದ್ ಎರಡ್ ಮೂರ್ ಕಡೆ ಸುತ್ತಾಡಿದ್ವಿ, ಬಟ್ ಎಲ್ಲ ಅಡ್ಜಸ್ಟ್ ಆಗ್ಲಿಲ್ಲ. ನಮ್ಮ ಬಾವ ಮಾಲ್ ಆಫ್ ಮೈಸೂರಲ್ಲಿ ತಗೊಳ್ಳೋಣ ಅಂತ ಬಂದ್ರು. ನಮ್ ರೇಟ್ ಇದು ಅಡ್ಜಸ್ಟ್ ಆಗಲ್ಲ ಅಂತ ಅನಿಸ್ತು. ನಾನು ನಮ್ಮ ಅಕ್ಕ ಆಚೆ ಬಂದು ನಗ್ತಾ ಇದೀವಿ. ಯಾಕೆ ಹೇಳಿ, ಪ್ರೈಸ್ ನೋಡಿ. ಅಯ್ಯೋ, ಎಷ್ಟು ರೇಟ್ ಅಂದ್ರೆ ಯಪ್ಪ, ಶಾಕ್ ಆಯ್ತು. ಅದಕ್ಕೋಸ್ಕರ ತಗೊಳ್ಳಿಲ್ಲ, ಹಾಗೆ ನೋಡ್ಕೊಂಡು ಬಂದ್ವಿ. ಇನ್ನು ಸಿಟಿಗೆ ಹೋಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ಸಿಟಿ ಹತ್ರ ಹೊರಡ್ಬೇಕು. ಹಾಯ್ ಮಾಡು.
ನಾವು ಒಂದು ಎರಡು ಮೂರು ಅಂಗಡಿಗಳನ್ನ ನೋಡಿದ್ವಿ, ಯಾವುದು ಬಟ್ಟೆ ಅವ್ರಿಗೆ ಇಷ್ಟ ಆಗಲಿಲ್ಲ. ಏಕೆಂದರೆ ಅವ್ರು ಅಂದ್ಕೊಂಡಿದ್ರು ನಾವು ಇದೇ ಥರ ಹಾಕಬೇಕು ಈ ವರ್ಷ ಅಂತ ಹೇಳ್ಬಿಟ್ಟು. ಸೊ ಸಿಕ್ಕಲಿಲ್ಲ. ಹಾಗಾಗಿ ನಾವು ಕೆ ಜಿ ಕೊಪ್ಪಳ ಹತ್ರ ಇರೋ ಒಂದು ಶಾಪ್ಗೆ ಹೋದ್ವಿ, ಬಟ್ ಅಲ್ಲೂ ಅಡ್ಜಸ್ಟ್ ಆಗಲಿಲ್ಲಪ್ಪ. ರೈಟ್ ಅಂತೂ ಸಖತ್ತು. ಇದ್ರದ್ದೊಂದು ಅಡ್ವರ್ಟೈಸ್ ಹಾಕಿದ್ರು ನೋಡಿ ಇನ್ಸ್ಟಾಗ್ರಾಮಲ್ಲೆಲ್ಲ, ಸ್ವಲ್ಪ ಜನ ಪ್ರಮೋಟ್ ಮಾಡ್ತಾಯಿದ್ರು. ಅಂದರೆ ಫೈವ್ ತೌಸಂಡ್ ನಾವೇನಾದರೂ ಶಾಪ್ ಮಾಡಿದ್ರೆ ಅದರ ಫುಲ್ಲು ಟೋಟಲ್ ಅಮೌಂಟ್ ಬಂದು ಟೂ ತೌಸಂಡ್ ಅಷ್ಟೇ ಬೀಳೋದು ಅಂತ. ಬಟ್ ಅಲ್ಲೆಲ್ಲ ಒಂದು ಬಟ್ಟೆಗೆ ಎಷ್ಟು ಹಾಕಿದ್ರು ಅಂದರೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಬರೀ ಚಿಕ್ಕ ಮಕ್ಳು ಶರ್ಟ್ ಇದು ಎರಡು ಸಾವಿರ, ಎರಡೂವರೆ ಸಾವಿರ, ಬರೀ ಒಂದು ಸಿಂಪಲ್ ಟಾಪ್ಗೆ ಮೂರು ಸಾವಿರ ಹಂಗೆ ಹಾಕಿದ್ರು. ನಾವು ಒಂದು ಎರಡು ತೊಗೊಂಡ್ರೆ ಅಲ್ಲಿ ಹಾಗೆ ಹೋಯ್ತು, ಅವರು ಅದ್ರಲ್ಲಿ ಬರೋ ಅಮೌಂಟ್ ಅವ್ರಿಗೆ ಸಿಕ್ಕೇ ಬಿಡುತ್ತೆ. ಸೊ ಮೋಸ ಅಂತ ಅನ್ನಿಸ್ತು, ನಾವು ಬಂದುಬಿಟ್ವಿ ಇದೆಲ್ಲ ಫೇಕ್ ಅಂತ ಅಂದ್ಬಿಟ್ಟು. ಸುಮ್ಮನೆ ಏನೋ ಅಡ್ವರ್ಟೈಸ್ ಕೊಡಬೇಕಲ್ಲ ಅಂತ ಕೊಡ್ತಾರೆ, ಬಟ್ ಅಲ್ಲಿ ಏನೂ ನಮಗೆ ಯೂಸ್ ಆಗಲಿಲ್ಲ. ಸೊ ಬಂದ್ವಿ. ಹಾಗೆ ಗೋಲ್ಗುಪ್ಪ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಗೋಲ್ಗುಪ್ಪನ ತಿನ್ಕೊಳ್ತಾ ಇದ್ವಿ. ನಾವು ಎಲ್ಲೇ ಹೋದರೂ ಅಷ್ಟೇ ಹೊರಗಡೆ ಈ ಥರ ಗೋಲ್ಗುಪ್ಪ ಸಿಕ್ಕಿದ್ರೆ ಟಕ್ ಅಂತ ನಿಲ್ಲಿಸಿ ತಿನ್ಕೊಳ್ತೀವಿ. ಏಕೆಂದರೆ ನಮ್ಮನೆ ಜನಕ್ಕೆಲ್ಲ ಸಖತ್ ಇಷ್ಟ ಗೋಲ್ಗುಪ್ಪ ಅಂದರೆ. ನಾವೇ ಅಂತಲ್ಲ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಇಷ್ಟಪಟ್ಟೆ ತಿಂತಾರೆ ಗೋಲ್ಗುಪ್ಪನ. ಸೊ ಅದಾದಮೇಲೆ ಇನ್ನೊಂದು ಶಾಪಿಗೆ ಬಂದ್ವಿ, ಬಟ್ ಅಲ್ಲೂ ಇಷ್ಟ ಆಗಲಿಲ್ಲ. ಮಾಲ್ ಆಫ್ ಮೈಸೂರಿಗೆ ಬಂದ್ವಿ ಅನಿಸುತ್ತೆ ನಾವು. ಅಲ್ಲೂ ಒಂದು ಎರಡು ಮೂರು ಶಾಪ್ ಒಳಗೆ ಹೋಗಿ ನೋಡಿದ್ವಿ, ಅವ್ರಿಗೆ ಇಷ್ಟ ಆಗೋ ಥರ ಸಿಕ್ಕಲಿಲ್ಲ ಎಲ್ಲೂ. ಅಂದರೆ ಅವರು ಕೋಟ್ ರೀತಿ ಹಾಕ್ಸ್ಬೇಕು ಅಂತಿದ್ರಂತೆ. ಸೊ ಅದೆಲ್ಲ ಸಪ್ ಸಪ್ರೇಟ್ ರೇಟ್, ಅದು ಒಂದು ಒಳ ಒಳಗಡೆ ಇರೋ ಶರ್ಟೇ ಬೇರೆ, ಮೇಲ್ಗಡೆ ಇರೋ ಟೀ ಶರ್ಟೇ ಬೇರೆ, ಆ ರೀತಿ ರೇಟ್ ಹಾಕಿದ್ರು. ನಾವೆಲ್ಲ ಸ ಟೋಟಲ್ ಸೇರಿ ಅದು ಬಟ್ಟೆಗೆ ಅಮೌಂಟ್ ಹಾಕ್ತಾರೆ ಅಂತ ಅಂದ್ಕೊಂಡವರು ಸಪ್ ಸಪ್ರೇಟೇ ತೊಗೊಳ್ಬೇಕು ಅಂತಂದರು. ಸೊ ವೇಸ್ಟು ಅಂದ್ಕೊಂಡು ಬಂದ್ವಿ ನಾವು. ನಮ್ಮ ರೇಂಜಿಗೆ ಅಂತ ಅಲ್ಲ ಇದು, ಏನಂತಂದರೆ ನಾವು ಇಷ್ಟೆಲ್ಲ ಕೊಟ್ಟು ಬಟ್ಟೆಗೆ ನಾವು ಪರ್ಚೇಸ್ ಮಾಡಿ ಹಾಕೊಳ್ಳೋದ್ರಿಂದ ಏನು ಯೂಸ್ ಹೇಳಿ.
ಬಾಯ್, ಏನ್ ಅನ್ನಿಸ್ತು? ಮಾಲ್ ಬಟ್ಟೆ ಬೇಕು ಅಂತಿದ್ರಲ್ಲ,
ಮಾಲ್ ವೇಸ್ಟ್ ಬಾಯ್.
ಅದಕ್ಕೆ ಹೇಳಿದ್ದು ಫಸ್ಟ್ ಸಿಟಿಗೆ ಹೋಗೋಣ ಅಂತ ಹೇಳ್ದೆ ತಾನೆ. ಈಗೆಲ್ಲ ಹೋಯ್ತಿದ್ದೀರಾ?
ಹೀಗೆ ಹೋಯ್ತಾರದು.
ಹ್ಮ್ ಸರಿ, ನಮ್ ರೇಂಜ್ಗೆಲ್ಲ ಅದೇ ಬಾವ.
ರೇಂಜ್ಗೆಲ್ಲ ಕಣಮ್ಮ, ದುಡ್ಡು ಅಂತ ತಕ್ಷಣ ಇಲ್ಲಿ ಬಟ್ಟೆಗಳೇ ಚೆನ್ನಾಗಿಲ್ಲ ಶಾಪಿಂಗ್ ಮಾಲು.
ಹಾ, ಬಟ್ಟೆ ಯಾಕೆ ಚೆನ್ನಾಗಿಲ್ವಾ ಮಾಲ್ಗಳಲ್ಲಿ?
ಸೆಟ್ಟಲ್ಲ.
ಹಾ, ಸೆಟ್ ಇಲ್ಲ, ಅದೇ ಬೇಜಾರು.
ಮತ್ತೆ
ಒಂದಕ್ಕೆ ಅಷ್ಟು ಕೊಡ್ಬೇಕಲ್ಲ ಅಂತ ಅಷ್ಟೇ. ಸೆಟ್ ಇದ್ರೆ ಕೊಡ್ಬೋದಾಗಿತ್ತು, ಒಂದಕ್ಕೆ ಅಷ್ಟು ಕೊಡ್ಬೇಕಲ್ಲ ಅನ್ನೋದಷ್ಟೇ.
ಹಾ, ಸೆಟ್ಟೇ ಕೊಡ್ಬೋದಾಯ್ತು.
ಹಾಗೆ ಅಷ್ಟೆಲ್ಲ ಅಮೌಂಟ್ ಕೊಟ್ಬಿಟ್ಟು ತೊಗೊಳ್ಳೋದು ವರ್ತ್ ಅಂತ ಅನ್ನಿಸ್ಲಿಲ್ಲ ನನಗೆ. ಹಾಗಾಗಿ ನಾನು ಬೇಡ, ಏನಕ್ಕೆ ಸುಮ್ಮನೆ ಇಷ್ಟು ದುಡ್ಡೆಲ್ಲ ಕೊಟ್ಟು ತೊಗೊಳ್ತೀರಾ, ಸಿಂಪಲಾಗಿರೋದೇ ತೊಗೊಳ್ಳಿ, ನಮ್ಮ ರೇಂಜ್ಗೆ ಏನಿದೆ ಅಂತ ಹೇಳ್ಬಿಟ್ಟು. ನಾವು ಹಾಕೊಳ್ಳಲ್ಲ ಅಂತ ಅಲ್ಲ, ಅಷ್ಟು ದುಡ್ಡು ಕೊಟ್ಟು ಹಾಕೊಳ್ತೀವಿ, ಬಟ್ ನಮಗೇನೋ ಸ್ಯಾಟಿಸ್ಫ್ಯಾಕ್ಷನ್ಸ್ ಇರಲ್ಲ. ಅಷ್ಟು ದುಡ್ಡು ಕೊಟ್ಟು ತೊಗೊಂಡ್ರು ಥೂ ನಾವು ಇಷ್ಟು ದುಡ್ಡು ಕೊಟ್ಬಿಟ್ವಲ್ಲ ತೊಗೊಂಡ್ವಲ್ಲ ಅಂತ ಅನಿಸುತ್ತೆ. ನಮ್ಮ ಮಿಡ್ಲ್ ಕ್ಲಾಸ್ ಜನಗಳಿಗೆ ಇದೇ ಮೈಂಡ್ಸೆಟ್ ಇರೋದು. ಸೊ ಹಾಗಾಗಿ ತೊಗೊಳ್ಳಿಲ್ಲ ನಾವು. ಇನ್ನು ಇದೊಂದು ತೋರಿಸಿದ್ರು, ಚೆನ್ನಾಗಿತ್ತು, ಬಟ್ ಇದು ಫಸ್ಟ್ ಇಯರ್ಗೆ ಹಾಕಿದ್ರು ಅವನಿಗೆ ಬರ್ತಡೇಗೆ. ಹಾಗಾಗಿ ಇದು ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ. ಈ ಅಂಗಡಿಯವ್ನು ಏನು ಮಾಡ್ದ ಗೊತ್ತಾ, ನಾವು ತೋರಿಸಿ ಫೋಟೋ ಒಂದು ಇಟ್ಕೊಂಡಿದ್ವಿ ಈ ಥರ ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು. ತೋರಿಸಿದ್ರೆ ಹಾಂ ಇದೆ ಅಂದ್ಬಿಟ್ಟು ಕರ್ಕೊಂಡು ಹೋದ. ಅಲ್ಲಿ ನೋಡಿದ್ರೆ ಹಾಂ ಸೇಮ್ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ನಮಗೆ ಒಂಥರ ಆಗೋಯ್ತು. ಅಲ್ಲೇ ನಕ್ಕೊಂಡು ಬಂದ್ವಿ ಸುಮ್ಮನೆ ಆ ಕಡೆಯಿಂದ. ಇನ್ನು ಮತ್ತೆ ನಾನು ಈ ಶಾಪ್ನೇ ತೋರಿಸ್ತಿದ್ದೀನಲ್ವ, ಈ ಶಾಪಲ್ಲಿ ಅವ್ರು ಇಷ್ಟಪಟ್ಟಿದ್ದ ಬಟ್ಟೆ ಸಿಕ್ಕಿದ್ದು. ಸೊ ಫೈನಲಾಗಿ ಅಲ್ಲೇ ಬಂದು ಒಂದೆರಡು ಮೂರು ಕಡೆ ನೋಡಿದ್ರು ಸಿಟೀಲಿ, ಅಲ್ಲೆಲ್ಲೂ ಈ ಥರ ಸಿಕ್ಕಲಿಲ್ಲ. ಇದೊಂದೇ ಅಂಗಡೀಲಿ ಇದ್ದಿದ್ದು ಈ ಬಟ್ಟೆ, ಗ್ರೀನ್ ಕಲರ್ ಬಟ್ಟೆ ತೋರಿಸ್ತಿದ್ದೀನಲ್ಲ ಅದು. ಸೊ ಅದೇ ಅದೇ ಅಂಗಡಿಗೆ ಮತ್ತೆ ಬಂದು ಫೈನಲಾಗಿ ಅದನ್ನೇ ತೊಗೊಂಡ್ರು. ಇದು ಹತ್ತತ್ರ ಒಂದೂವರೆ ಸಾವಿರ ಬೀಳ್ತು ಬಟ್ಟೆ. ಚೆನ್ನಾಗಿತ್ತು, ಚೆನ್ನಾಗೂ ಕಾಣ್ತಿದ್ದವನು. ಟೂ ಇಯರ್ಸ್ ಬೇಬಿಗೆ ಇದು ಬಟ್ಟೆ ಸಿಕ್ಕಿದ್ದು ಚೆನ್ನಾಗಿತ್ತು. ಅವ್ರು ಹೇಗೆ ಇಷ್ಟಪಟ್ಟರು ಅದೇ ರೀತಿ ಸಿಕ್ತು ಫೈನಲಾಗಿ. ಹಾಗೆ ಮೈಸೂರು ಮಾರ್ಕೆಟಿಗೆ ಬಂದ್ವಿ, ಒಂದು ಸ್ವಲ್ಪ ಅಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಏನಾದ್ರು ಬೇಕಾದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಏನೂ ತೊಗೊಳ್ಳಿಲ್ಲ ನಾವು. ಇನ್ನು ಹಣ್ಣುಗಳೆಲ್ಲ ಇಟ್ಟಿರ್ತಾರೆ ನೋಡಿ, ಆ ಸ್ಟ್ರೀಟಿಗೆ ಬಂದಿದ್ವಿ. ಸೊ ಅಲ್ಲಿ ಒಂದು ಸ್ವಲ್ಪ ಆ್ಯಪಲ್ನೆಲ್ಲ ತೊಗೊಂಡು ಹೊರಟ್ವಿ. ಮಕ್ಕಳೆಲ್ಲ ಇದ್ರಲ್ವ, ತಿನ್ಲಿಕ್ಕೆ ಬೇಕಾಗುತ್ತೆ ಇನ್ನು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗೀತು, ಇನ್ನೇನು ಮನೆಗೆ ಹೊರಟ್ವಿ. ಟೈಮ್ ಕೂಡ ಆಗಿತ್ತು. ಎಲ್ಲನೂ ನನಗೆ ತಗ್ಲಾಕ್ಬಿಟ್ಟು ಅವರಿಬ್ಬರು ಆರಾಮಾಗಿ ಹೋಗ್ತಾ ಇದ್ದಾರೆ ನೋಡಿ. ಇನ್ನು ಹೋಗ್ಬೇಕಾದ್ರೆ ರೋಡ್ ಸೈಡು ಇಡ್ಲಿ ದೋಸೆ ಎಲ್ಲ ಮಾರ್ತಿರ್ತಾರಲ್ವ, ಅಲ್ಲಿ ಹಾಗೆಯೇ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿ ರೊಟ್ಟಿ ತಿನ್ಕೊಂಡು ಹೊರಟ್ವಿ. ಇನ್ನು ಅವನಿಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದೆರಡು ಕಡೆ ನೋಡಿದ್ವಿ, ಬಟ್ ಅಡ್ಜಸ್ಟ್ ಆಗಲಿಲ್ಲ. ಇನ್ನು ಬೇರೆ ಕಡೆ ಬುಕ್ ಮಾಡಿ ಮನೆಗೆ ಹೊರಟ್ವಿ. ಇನ್ನು ಬೆಳಿಗ್ಗೆನೇ ಅಕ್ಕ ಭಾವ ಎಲ್ಲರೂ ಅವ್ರ ಮಕ್ಕಳೆಲ್ಲರೂ ದೇವಸ್ಥಾನಕ್ಕೆ ಹೊರಟರು ಬೆಟ್ಟಕ್ಕೆ. ನಾನು ಪಾಪು ಹೋಗಲಿಲ್ಲ, ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇನ್ನು ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ಮನೆಗೆ ಬಂದರು.
ಅವರು ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಇನ್ನೇನು.
ಹತ್ತತ್ರ ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು. ಬಟ್ ನಾನು ಮೂರು ಗಂಟೆಯಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಆವಾಗ ನಿಂತ್ಕೊಂಡಿದ್ದು ಎಲ್ಲ ರೆಡಿ ಆಗೋಕ್ಕೆ. ಇನ್ನು ಮಕ್ಕಳೆಲ್ಲ ಇದ್ದಾರೆ, ಮಕ್ಕಳನ್ನೆಲ್ಲ ರೆಡಿ ಮಾಡಿ ಊಟ ಮಾಡಿ ಹೊರಡೋ ಗಂಟೆ ಅಷ್ಟೊತ್ತಾಗುತ್ತೆ ಅಂತ ಹೇಳಿದ್ರು. ಹೊರಡೋ ಗಂಟೆ ಎಷ್ಟು ಲೇಟ್ ಮಾಡಿದ್ರು ಗೊತ್ತಾ? ನಮ್ಮ ಮೋಟು ಬೇರೆ ಮಲ್ಕೊಂಡೇ ಬಿಟ್ಟಿದ್ಲು ನೋಡಿ.
ಮಲ್ಕಂಡೆ ಬಿಟ್ಟವಳೆ. ಮೊಟು, ಏ ಮೊಟು, ಏ ಮೊಟು,
ಲಿಪ್ಸ್ಟಿಕ್ ಬೇಡವಾ ಮೊಟ್ಟು? ಮೊಟ್ಟು ಲಿಪ್ಸ್ಟಿಕ್ಕು ಇಲ್ಲ ಶ್ರೀನಿಧಿ.
ಎದಲ್ಸ್ರೇ ಮೊಟು, ಏ ಮೊಟು, ರೆಡಿ ಆಗ್ಬಿಟ್ಟು ಮಲಗಿದ್ಯಾ? ಬರಲ್ವಾ?
ಕೇಕ್ ಕುಯ್ಸಕ್ ಹೋಯ್ತವಿ.
ಬರಲ್ವೇನೆ? ಸರಿ ನಡ್ರಿ, ಎಲ್ಲ ಹೋದ.
ಅವಳು ಹೊಡಿಬಾಡಿ, ಹೆಂಗ್ ಕೂತಾಳೆ ಅವಳು?
ಏ ಮೊಟು, ಯಪ್ಪ ಗಾಯ್ಸ್, ಮೂರು ಗಂಟೆಯಿಂದ ಹಿಡ್ದಿದ್ದು ರೆಡಿ ಹಾಕಿ ಇನ್ನೂ ರೆಡಿ ಆಗಿಲ್ಲ ನೋಡಿ.
ಡ್ಯಾನ್ಸರ್ ಹೇಗೆ?
ಇಲ್ಲಿ ಇವಳು ಹೊಡ್ಸ್ಕೊಂಡು ರೆಡಿ ಆಗ್ತಾವಳೆ ತಿರ್ಗಾ.
ಈ ಕಡೆ ಕುತ್ಕೊಂತ ಕೇಳಿಲ್ಲ.
ಇವನು ಅಳ್ತಾವನೆ. ಇವಳು ನೋಡಿ ಪಾಪ ನಿದ್ದೆ ಬಂದಿದೆ. ಇವಳು ನೋಡಿ ಬೇಜಾರಾಗಿ ಕೂತಿದ್ದಾಳೆ.
ನೀನ್ ಅಳ್ತಾ ಇರೋ, ನಾನು ಹೊಡ್ಸ್ತಾರನಾ?
ಇವನು ನೋಡಿ ಬರ್ತಡೇ ಬಾಯ್, ಇವನೊಬ್ಬನೇ ಆಕ್ಟಿವ್ ಆಗಿ ಆಟ ಆಡ್ತಾ ಇರೋದು.
ಕಣ್ಣೆತ್ತು.
ನಮಗೆ ಏಳು ಗಂಟೆಗೆ ಟೈಮಿಂಗ್ಸ್ ಇದ್ದಿದ್ದು, ಏಳು ಗಂಟೆಯಿಂದ ಎಂಟು ಗಂಟೆ ಗಂಟ ಅಂತ ಹೇಳ್ಬಿಟ್ಟು ನಾವು ಆರು ಮುಕ್ಕಾಲ್ಗೇನೋ ಹೊರಟ್ವಿ. ಸೊ ಹಾಗೆ ಹೋಗ್ಬೇಕಾದ್ರೆ ಅವನಿಗೆ ಗಿಫ್ಟ್ ನಾನೇನು ತೊಗೊಂಡಿರಲಿಲ್ಲ, ಫೋಟೋ ಫ್ರೇಮ್ ಮಾಡಿಸಿದೆ. ಸೊ ಅದನ್ನೇ ಪ್ಯಾಕ್ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ಪ್ಯಾಕ್ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ ನಾವು.
ಹಾಗೆ ನಮ್ಮ ಭಾವ ಮಾಡಿಸಿದ್ದು ಬರ್ತಡೇ ಬಂದು ಬನ್ನೂರು ಕಾಲೇಜ್ ಇದೆ ನೋಡಿ, ಅದ್ರ ಬ್ಯಾಕ್ ಸೈಡು. ತುಂಬಾ ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು, ಅಮೌಂಟು ಕೊಡ್ಬೋದಾಗಿತ್ತು. ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಕೂಡ. ಹಾಗಾಗಿ ಇಲ್ಲಿ ಮಾಡಿದ್ದು ನೋಡಿಕೊಂಡು. ಇನ್ನು ನಾವು ಅಲ್ಲಿ ಬಂದು ಒಂದು ಏಳು ಗಂಟೆಗೇನೋ ಬಂದಿದ್ವಿ, ಬಟ್ ಆಗಲೇ ಅಲ್ಲಿ ಪಾರ್ಟಿ ಮಾಡ್ಕೊ ಮಾಡ್ತಾಯಿದ್ರು. ಸೊ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ನಾವು ಮಕ್ಕಳದ್ದು ಫೋಟೋಸ್ನೆಲ್ಲ ತೆಗಿತಾ ಇದ್ವಿ, ನಮ್ಮದು ಫೋಟೋಸ್ನೆಲ್ಲ ತಗೊಳ್ತಾ ಇದ್ವಿ ನಾವು ಅಲ್ಲೇ ಇದ್ದು. ಇನ್ನು ನಮ್ಮನೆ ಮಕ್ಕಳಂತೂ ಸಖತ್ತು ತೀಟೆ ಮಾಡ್ತಾಯಿದ್ರು, ಒಬ್ಬರನ್ನ ಹಿಡ್ಕೊಂಡ್ರೆ ಒಬ್ಬರು ಓಡೋಗ್ತಾಯಿದ್ರು. ಸೊ ಹೆಂಗೋ ಮೇಂಟೈನ್ ಮಾಡಿ ಕುಣ್ಸ್ಕೊಂಡ್ವಿ. ಇನ್ನು ಫೋಟೋಸ್ನೆಲ್ಲ ತಗೊಳ್ತಾ ಇದ್ವಲ್ವ, ಸುಮ್ಮನಿದ್ರು. ವೀಡಿಯೋಸ್ ಏನು ಅಷ್ಟಾಗಿ ಮಾಡಲಿಕ್ಕಾಗಲಿಲ್ಲ. ಸ್ವಲ್ಪ ಒಂದೊಂದು ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ ಮಾಡಿ ಇಟ್ಕೊಂಡಿರೋದು ನಾನು ಅಷ್ಟೇ. ನಾವು ಒಂದು ಹದಿನೈದು ಜನಕ್ಕಷ್ಟು ಬುಕ್ ಮಾಡ್ಕೊಂಡಿದ್ವಿ, ಇಪ್ಪತ್ತು ಜನದ ಮೇಲೆ ಹೋಗ್ಬೋದಾಗಿತ್ತು. ನಮ್ಮದು ಫ್ಯಾಮಿಲಿ ಹದಿನೈದು ಜನದಷ್ಟು ಬಂದಿದ್ದರು ಅಷ್ಟೇ. ಹಾಗೆ ನಮ್ಮಮ್ಮನೂ ಬಂದಿರಲಿಲ್ಲ, ಅಮ್ಮ ಕೆಲಸದಿಂದ ಬರಲಿಕ್ಕಾಗಲಿಲ್ಲ, ರಶ್ ಇರುತ್ತೆ ಅಲ್ಲೂ ಕೆಲಸದ ಟೈಮಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮನೂ ಬರಲಿಲ್ಲ. ಇನ್ನು ನಾವು, ನಮ್ಮ ಭಾವ, ನಮ್ಮ ಅಕ್ಕ, ಎರಡನೇ ಅಕ್ಕ, ಭಾವ, ನನ್ನ ಹಸ್ಬೆಂಡು ಕೂಡ ಬಂದಿರಲಿಲ್ಲ. ಒಂದಿಷ್ಟು ಜನ ಹೋಗಿದ್ವಿ. ಆಮೇಲೆ ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸ್ ಒಂದು ಮೂರು ನಾಲ್ಕು ಜನ ಬಂದಿದ್ದರು. ಇನ್ನು ನಮ್ಮ ಭಾವನ ಕಡೆಯವರು ಒಂದಿಬ್ಬರು ಬಂದಿದ್ದರು ಅಷ್ಟೇ. ಸೊ ಫೈನಲಾಗಿ ಇದು ಎಂಟ್ರಿ ಆಗ್ತಾಯಿದ್ದಾರೆ. ಫಾಗ್ ಎಂಟ್ರಿ ಮತ್ತು ಕೇಕು ಡೆಕೋರೇಷನ್ ಎಲ್ಲ ಸೇರಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಯಿತು ಅಂತ ಅನಿಸುತ್ತೆ. ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ನಾನು ಒಂದು ಸತಿ ಕೇಳಿದ್ದೆ ಅಷ್ಟೇ. ಸೊ ಈ ಥರ ಇತ್ತು ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅವನಿಗೆ ಟೂ ಇಯರ್ಸ್ ಬರ್ಡೇನ ಈ ಥರ ಸೆಲೆಬ್ರೇಟ್ ಮಾಡಿದ್ರು. ಅವನಿದು ಎಂಟ್ರಿ ಆಗ್ತಾಯಿರೋದು.
ಹಾಗೆ ನಮ್ಗೆ ಇನ್ನೂ ಒನ್ ಅವರ್ ಟೈಮ್ ಇತ್ತಲ್ವ, ಸೊ ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಫೋಟೋಸ್ ಏನಿದೆ, ವೀಡಿಯೋಸ್ ಏನಿದೆ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಇನ್ನು ಸ್ಕ್ರೀನ್ ಪ್ಲೇ ಇರೋದ್ರಿಂದ ಸೊ ಸಾಂಗ್ನೆಲ್ಲ ಹಾಕ್ಕೊಳ್ತಾ ಇದ್ವಿ. ಮಕ್ಕಳೆಲ್ಲ ಅಲ್ಲೇ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಮಕ್ಕಳು ಮಾತ್ರ ಸಖತ್ ಎಂಜಾಯ್ ಮಾಡಿದ್ರು. ಸೊ ಇದಿಷ್ಟು ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching, bye.